Om Ganesha. ಇವತ್ತು ಟಾಪಿಕ್ ಬಂದು ಯಾವ ರಾಶಿಯವರು ಯಾವ ರಾಶಿನ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇದು ಅರೇಂಜ್ ಮ್ಯಾರೇಜ್ಗೂ ವರ್ಕ್ ಆಗುತ್ತೆ, ಲವ್ ಮ್ಯಾರೇಜ್ ವರ್ಕ್ ಆಗುತ್ತೆ. ಸೊ ಒಂದೊಂದು ರಾಶಿಯವ್ರಿಗೆ ಹೇಳ್ತೀನಿ, ಮಿಸ್ ಮಾಡ್ದಿರ ವಿಡಿಯೋ ಲಾಸ್ಟ್ ವರ್ಗು ನೋಡಿ. ಸರಿ, ಓಕೆ, ಸ್ಟಾರ್ಟ್ ಮಾಡೋಣ. ನೀವೇನಾದ್ರೂ ಮೇಷ ರಾಶಿ ಆಗಿದ್ದೆ, ನೀವು ಬಂದು ತುಲಾ ರಾಶಿಯನ್ನು ಮದುವೆ ಮಾಡ್ಕೊಂಡೆ ನಿಮ್ಮ ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ. ಇಲ್ಲ ನಾನು ಲವ್ ಮಾಡ್ತಾ ಇದ್ದೀನಿ ಅಂದ್ರೆ ನೀವು ಬಂದು ಮೇಷರಾಶಿಯವರು ಸಿಂಹ ರಾಶಿನ ಲವ್ ಮಾಡಿ, ನಿಮ್ಮ ಲವ್ ಮ್ಯಾರೇಜ್ ಓಕೆ ಸೆಟ್ ಆಗುತ್ತೆ. ಸಪೋಸ್ ನೀವೇನಾದ್ರೂ ವೃಷಭ ರಾಶಿ ಆಗಿದ್ದೆ, ನೀವು ವೃಶ್ಚಿಕ ರಾಶಿಯವನ್ನ ಮದುವೆ ಮಾಡ್ಕೊಳ್ಳಿ, ಹಂಗಿಲ್ಲ ಅಂದ್ರೆ ಕನ್ಯಾ ರಾಶಿಯವನ್ನ ಮದುವೆ ಮಾಡ್ಕೊಳ್ಳಿ. ನೀವೇನಾದ್ರೂ ಮಿಥುನ ರಾಶಿ ಆಗಿದ್ದೆ ಧನುಸ್ಸು ರಾಶಿಯವನ್ನ ಮದುವೆ ಮಾಡ್ಕೊಳ್ಳಿ, ಹಂಗಿಲ್ಲ ಅಂದ್ರೆ ತುಲಾ ರಾಶಿಯವನ್ನ ಮದುವೆ ಮಾಡ್ಕೊಳ್ಳಿ. ಸಪೋಸ್ ನೀವೇನಾದ್ರೂ ಕರ್ಕಾಟಕ ರಾಶಿ ಆಗಿದ್ದೆ ಮಕರ ರಾಶಿಯವನ್ನ ಮದುವೆ ಮಾಡ್ಕೊಳ್ಳಿ, ಹಂಗಿಲ್ಲ ಅಂದ್ರೆ ವೃಶ್ಚಿಕ ರಾಶಿಯವನ್ನ ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ. ನೀವೇನಾದ್ರೂ ಸಿಂಹ ರಾಶಿ ಆಗಿದ್ದೆ ಕುಂಭ ರಾಶಿಯವನ್ನ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳಿ, ಧನುಸ್ಸು ರಾಶಿಯವನ್ನ ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ. ನೀವೇನಾದ್ರೂ ಕನ್ಯಾ ರಾಶಿ ಆಗಿದ್ದೆ ಮೀನ ರಾಶಿಯವನ್ನ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳಿ, ಮಕರ ರಾಶಿಯವನ್ನ ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ. ನೀವೇನಾದ್ರೂ ತುಲಾ ರಾಶಿ ಆಗಿದ್ದೆ, ಮೇಷ ರಾಶಿಯವನ್ನ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳಿ, ಕುಂಭ ರಾಶಿ ಆಗಿದ್ದೆ ನೀವು ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ. ನೀವೇನಾದ್ರೂ ವೃಶ್ಚಿಕ ರಾಶಿ ಆಗಿದ್ದೆ ವೃಷಭ ರಾಶಿಯವನ್ನ ಮದುವೆ ಮಾಡ್ಕೊಳ್ಳಿ. ಸಪೋಸ್ ಇಲ್ಲ ನಾವು ಲವ್ ಮಾಡ್ತಾ ಇದ್ರಂದ್ರೆ ಮೀನ ರಾಶಿಯವನ್ನ ನೀವು ಲವ್ ಮ್ಯಾರೇಜ್ ಮಾಡ್ಕೋಬಹುದು. ನೀವೇನಾದ್ರೂ ಧನುಸ್ಸು ರಾಶಿ ಆಗಿದ್ದೆ ಮಿಥುನ ರಾಶಿಯವನ್ನ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳಿ ಅಂಡ್ ಮೇಷ ರಾಶಿಯವನ್ನ ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ. ನೀವೇನಾದ್ರೂ ಮಕರ ರಾಶಿ ಆಗಿದ್ದೆ ಕರ್ಕಾಟಕ ರಾಶಿಯವನ್ನ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳಿ ಅಂಡ್ ವೃಷಭ ರಾಶಿಯವನ್ನ ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ. ನೀವೇನಾದ್ರೂ ಕುಂಭ ರಾಶಿ ಆಗಿದ್ದೆ ಸಿಂಹ ರಾಶಿಯವನ್ನ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳಿ, ಮಿಥುನ ರಾಶಿಯವನ್ನ ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ. ನೀವೇನಾದ್ರೂ ಮೀನ ರಾಶಿ ಆಗಿದ್ದೆ ಕನ್ಯಾ ರಾಶಿಯವನ್ನ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳಿ, ಕರ್ಕಾಟಕ ರಾಶಿಯವನ್ನ ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ. ಸೊ ನಿಮ್ಮ ರಾಶಿಗೆ ಬಂದು ಯಾರನ್ನ ಬಂದು ಅರೇಂಜ್ ಮ್ಯಾರೇಜ್ ಮಾಡ್ಕೊಬೇಕು, ಯಾರನ್ನ ಬಂದು ಲವ್ ಮ್ಯಾರೇಜ್ ಮಾಡ್ಕೋಬೇಕಂತ ಹೇಳಿದೀನಿ. ಇದು ನಾರ್ಮಲ್ ಆಗಿ ಜನರಲ್ ರೀಡಿಂಗ್. ಇದು ಬಿಟ್ಟು ನೀವು ಪರ್ಸನಲ್ ಆಗಿ ನಿಮ್ಮ ಜಾತಕ ಪ್ರಕಾರ ನೀವು ಯಾರನ್ನ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ನಿಮ್ಮ ಮದುವೆ ಜೀವನ ಹೆಂಗಿರುತ್ತೆ, ಮದುವೆ ಆದ್ಮೇಲೆ ಫ್ಯೂಚರ್ ಹೆಂಗಿರುತ್ತೆ, ಇವೆಲ್ಲ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ ಜಾತಕ ತಿಳ್ಕೊರಿ. ಮಿಸ್ ಮಾಡಿದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you so much.